ಆಧ್ಯಾತ್ಮಿಕ ಸಾಧನೆಯನ್ನು ಸಹ ಮಾಡಬಾರ್ದು ಶೂದ್ರರು ಮತ್ತು ಪಂಚಮರು. ಕ್ರಿಸ್ತ ಶಕ 1ನೇ ಶತಮಾನ ಅಥವಾ 2ನೇ ಶತಮಾನ ಇರ್ಬೋದು. ಅವನು ಬಾದರಾಯಣ ತನ್ನ ಬ್ರಹ್ಮಸೂತ್ರದಲ್ಲಿ ಅಪಶೂದ್ರಾಧಿಕರಣ ಅಂತ ಒಂದು ವಿಭಾಗವನ್ನು ಬರೀತಾನೆ. ಮೊದಲನೇ ಅಧ್ಯಾಯದ 3ನೇ ಪಾದದ 34ರಿಂದ 38ನೇ ಶ್ಲೋಕಗಳು. ಅದರಲ್ಲಿ ಶೂದ್ರರಿಗೆ ಜನಿವಾರ ಹಾಕ್ಕೊಳ್ಳುವ ಒಂದು ಅರ್ಹತೆ ಇಲ್ಲವಾದ್ರಿಂದ ಅವರು ವೇದಾಧ್ಯಯನ ವೇದಾಧ್ಯಾಪನ ಮಾಡುವಂತೆ ಇಲ್ಲ, ಯಜ್ಞಯಾಗಾದಿಗಳನ್ನು ಮಾಡುವಂತೆ ಇಲ್ಲ ಅಂತ ಒಂದು ನಿಯಮವನ್ನು ಮಾಡ್ತಾರೆ. ಇದು ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ವೇದಾಧ್ಯಯನ ವೇದಾಧ್ಯಾಪನ ಯಜ್ಞ ಯಜನ ಮಾಡುವವರು ಮಾತ್ರ ಆಧ್ಯಾತ್ಮಿಕ ಸಾಧನೆಗೆ ಅರ್ಹರು. ಅವರು ಆಧ್ಯಾತ್ಮಿಕ ಸಾಧನೆ ಮಾಡಿ ಮೋಕ್ಷ ಪಡೀತಾರೋ ಬಿಡ್ತಾರೋ ಅದು ಬೇರೆ ವಿಚಾರ. ಆದರೆ ಆ ಸಾಧನೆ ಮಾಡೋದಕ್ಕೆ ಅರ್ಹತೆ ಬೇಕಲ್ಲ ಮೊದಲನೇದು. ಅದಕ್ಕೆ ಈ ಅಪಶೂದ್ರಾಧಿಕರಣ ಏನಿದೆ, ಶೂದ್ರರಿಗೆ ಮತ್ತು ಪಂಚಮರಿಗೆ, ಸಾಧ್ಯವಾದರೆ ಹೆಂಗಸರಿಗೆ ಈ ಅಧಿಕಾರ ಇಲ್ಲ.